ಕೇರಳದಲ್ಲಿ ಆದ ಘಟನೆಯಂತೆ ನಮ್ಮಲ್ಲೂ ಕೂಡ ಆಗಬಾರದು ಎಂದು ಹಲವಾರು ಮುನ್ನೆಚ್ಚರಿಕೆ ವಹಿಸಿದ್ದೇವೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು. ಸಕಲೇಶಪುರ ತಾಲೂಕಿನ ಮಳೆಹಾನಿ ಪ್ರದೇಶಗಳನ್ನು ವೀಕ್ಷಿಸಿದ ನಂತರ ಮಾತನಾಡಿದ ಅವರು, ಶಿರಾಡಿ ಘಾಟ್ ಸಮಸ್ಯೆ ಇವತ್ತು ನಿನ್ನೆಯದಲ್ಲ, ಕಳೆದ ಹಲವಾರು ವರ್ಷಗಳಿಂದ ಏನಾದರೂ ಒಂದು ಸಮಸ್ಯೆ ಬರುತ್ತಲೇ ಇರುತ್ತದೆ. ಅದೃಷ್ಟ ಚೆನ್ನಾಗಿತ್ತು, ಪೊಲೀಸ್, ಕಂದಾಯ ಇಲಾಖೆ ಹಾಗೂ ಎನ್ಎಚ್ಐ ಅವರು ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ಭೂಕುಸಿತದಿಂದ ಯಾವುದೇ ಜೀವಹಾನಿಯಾಗದಂತೆ ಎಚ್ಚರ ವಹಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯವರು ದೊಡ್ಡ ಇಂಜಿನಿಯರಿಂಗ್ ಚಾಲೆಂಜ್ ನಡುವೆ ಕೆಲಸ ಮಾಡ್ತಿದ್ದಾರೆ. ಕೇರಳ, ಉತ್ತರಾಖಂಡ್ನಂತೆ ಕರ್ನಾಟಕದಲ್ಲೂ ಅಲ್ಲಲ್ಲಿ ಭೂಕುಸಿತವಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಡಿಸೈನ್ ಪುನರ್ ಪರಿಶೀಲಿಸಬೇಕು. ಶಿರಾಡಿ ಘಾಟ್ ಕಾಮಗಾರಿಯಲ್ಲಿ ಎರಡು ಸಮಸ್ಯೆಗಳು ಎದ್ದು ಕಂಡಿದೆ. ಮೊದಲನೇದಾಗಿ 70ರಿಂದ 100 ಅಡಿ ಎತ್ತರದ ಗುಡ್ಡಗಳನ್ನು ನೇರವಾಗಿ ಕಡಿಯಲಾಗಿದೆ. ಅದು ತಪ್ಪು. ಅಷ್ಟು ಎತ್ತರದ ಗುಡ್ಡಗಳನ್ನು ಸ್ಲೋಪ್ನಲ್ಲಿ ಕಡಿಯುವುದು ಕಷ್ಟ. ಏಕೆಂದರೆ ಈ ಭೂಮಿಯ ಪಕ್ಕದಲ್ಲಿ ಅರಣ್ಯ ಇಲಾಖೆ ಭೂಮಿ ಬರುತ್ತಿದೆ ಎಂದು ಗುತ್ತಿಗೆದಾರರು ಹೇಳುತ್ತಿದ್ದಾರೆ. ಮತ್ತು ತಡೆಗೋಡೆಗಳನ್ನ ಎತ್ತರದಲ್ಲಿ ಕಟ್ಟಬೇಕಿತ್ತು, ಆದರೆ ಕಟ್ಟಿಲ್ಲ. ಮತ್ತೊಂದು, ಕೆಲವು ಕಡೆ ರಸ್ತೆಗಳನ್ನ ಎತ್ತರ ಮಾಡಲಾಗಿದ್ದು, ಇಂತಹ ಕಡೆ ರಸ್ತೆ ಬದಿಯಲ್ಲಿ ಆರ್ಸಿಸಿ ಹಾಕುವ ಬದಲು ಕಲ್ಲಿನಿಂದ ತಡೆಗೋಡೆ ಕಟ್ಟಿದ್ದಾರೆ. ಇದು ತಡೆಯುವುದಿಲ್ಲ. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಸಂಸ್ಥೆಗೆ ರಾಜ್ಯದ ಕೆಲವು ಹೆದ್ದಾರಿಗಳಲ್ಲಿ ಸರ್ವೆ ಮಾಡಲು ಹೇಳಿದ್ದೇನೆ. ಏಕೆಂದರೆ ರಸ್ತೆ ಡಿಸೈನ್ನಲ್ಲಿ ಬದಲಾವಣೆ ಬೇಕಾಗಿದೆ. ಭವಿಷ್ಯದಲ್ಲಿ ಯಾವುದೇ ತೊಂದರೆಯಾಗದಂತೆ ಎಚ್ಚರ ವಹಿಸಬೇಕು. ಹವಾಮಾನ ಬದಲಾವಣೆ ಮುಂದಿನ ದಿನಗಳಲ್ಲಿ ಸಾಮಾನ್ಯವಾಗಿದ್ದು ಹಾನಿ ರಾಷ್ಟ್ರೀಯ ಹೆದ್ದಾರಿಗಳ ಜೊತೆಗೆ ರಾಜ್ಯ ಹೆದ್ದಾರಿಗಳಿಗೂ ಹಲವೆಡೆ ಹಾನಿಯಾಗಿದ್ದು, ಈ ಹಿನ್ನೆಲೆಯಲ್ಲಿ ರಾಜ್ಯ ಹೆದ್ದಾರಿಗಳಲ್ಲೂ ಡಿಸೈನ್ ಬದಲಾವಣೆಗೆ ಮುಖ್ಯಮಂತ್ರಿಗಳು ಈ ವರ್ಷ 100 ಕೋಟಿ ಅನುದಾನ ನೀಡುವ ಭರವಸೆ ನೀಡಿದ್ದಾರೆ. ಎನ್ಎಚ್ಐ ವಿರುದ್ಧ ಬೈದಾಡಿದರೆ ಸರಿಯಾಗಿ ಯಾವುದೇ ಪರಿಹಾರ ಸಿಗುವುದಿಲ್ಲ. ಅತ್ಯಂತ ಜಟಿಲವಾದ ಸಮಸ್ಯೆ ಇಲ್ಲಿದ್ದು ಎಲ್ಲರೂ ಒಟ್ಟುಗೂಡಿ ಕೆಲಸ ಮಾಡಬೇಕು. ಅವರ ಸಹಕಾರ ತೆಗೆದುಕೊಂಡು ಈ ರೀತಿಯಾಗದಂತೆ ನೋಡಿಕೊಳ್ಳುತ್ತೇನೆ ಎಂದರು.
ಕಂದಾಯ ಇಲಾಖೆಯವರು ಎಲ್ಲರೂ ಜಂಟಿಯಾಗಿ ಪ್ರಯತ್ನ ಮಾಡಿ ಎಲ್ಲ ಗಾಡಿಗಳನ್ನು ಕೂಡ ಸೇಫಾಗಿ ತೆಗೆದಿದ್ದಾರೆ. ಮತ್ತು ಯಾರಿಗೂ ಪ್ರಾಣಕ್ಕೆ ಆಗಲಿ ಅಥವಾ ಏನು ತೊಂದರೆನೂ ಕೂಡ ಆಗದೇ ಇರೋದು ಏನೋ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಈ ರಾಷ್ಟ್ರೀಯ ಹೆದ್ದಾರಿ 75 ಇದು ಕೆಲಸ ಕಾಮಗಾರಿ ನಡೆದಿದೆ, ಭಾಳ ವರ್ಷಗಳಿಂದ ನಡೆದಿದೆ. ಶಿರಾಡಿ ಘಾಟ್ನ ಒಂದು ಕತೆ ಇವತ್ತಿಂದಲ್ಲ, ಇದು ಹೇಳಲಿಕ್ಕೆ ನಮಗೂ ಬೇಜಾರು. ಕಳೆದ 20 ವರ್ಷ ನಾನು ಸಾರ್ವಜನಿಕ ಜೀವನಕ್ಕೆ ಬಂದಾಗಿಂದನೂ ಕೂಡ ಶಿರಾಡಿ ಘಾಟ್ನಲ್ಲಿ ನಾನಾ ರೀತಿಯ ತೊಂದರೆಗಳನ್ನು ನಾವು ಅನುಭವಿಸ್ತಾನೇ ಇದ್ದೇವೆ. ಈಗ ನ್ಯಾಷನಲ್ ಹೈವೇನವರು ಈ ಕಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಶಿರಾಡಿ ಘಾಟ್ನಲ್ಲಿ ರಸ್ತೆ ನಿರ್ಮಾಣ ಮಾಡುವಂಥದ್ದೇ ಒಂದು ದೊಡ್ಡ ಇಂಜಿನಿಯರಿಂಗ್ ಚಾಲೆಂಜ್ ಅಂತ ನಾವು ಹೇಳ್ಬೋದು. ಅದರ ನಡುವೆನೂ ಕೂಡ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡಿದಾಗೆ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಈಗ ಕೇರಳದಲ್ಲೂ ನಾವು ನೋಡಿದ್ದೇವೆ, ಉತ್ತರಾಖಂಡಲ್ಲಾಗಲಿ ಸುಮಾರು ರಾಜ್ಯಗಳಲ್ಲಿ ಭೂಕುಸಿತ ಆಗ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಇದರ ಹಿನ್ನೆಲೆಯಲ್ಲಿ ಸ್ವಲ್ಪ ನಮ್ಮ ಡಿಸೈನು ಇದನ್ನೇ ನಾವು ಪುನರ್ ಪರಿಶೀಲನೆ ಮಾಡಬೇಕಾಗತ್ತೆ. ಇಲ್ಲಿ ಶಿರಾಡಿ ಘಾಟ್ನಲ್ಲಿ ಎರಡು ರೀತಿಯ ಸಮಸ್ಯೆಗಳನ್ನು ನಾನು ಗಮನಿಸಿದ್ದೇನೆ. ಇದನ್ನು ರಾಷ್ಟ್ರೀಯ ಹೆದ್ದಾರಿವರೆಗೂ ನಾನು ತಿಳಿಸಿದ್ದೇನೆ. ಮುಖ್ಯಮಂತ್ರಿಗಳ ಕಡೆಯಿಂದನೂ ನಾವು ಪತ್ರ ಬರೆದು ಕೂಡ ತಿಳಿಸ್ತೇವೆ. ಎರಡು ಸಮಸ್ಯೆ ಏನಂದರೆ, ಒಂದು ಭಾಳ ಕಡಿದಾಗಿ ನಾವು ಗುಡ್ಡಗಳನ್ನು ಕಡ್ದಿರ್ತಕ್ಕಂಥದ್ದು. ಕಡಿದು ಅಂತ ಹೇಳಿದ್ರೆ ಭಾಳ ಸ್ಟೀಪಾಗಿ.
ಆಲ್ಮೋಸ್ಟ್ ಈ ಥರ ನೇರವಾಗಿ ಗುಡ್ಡಗಳನ್ನು ಕಡ್ದಿದ್ದೇವೆ. ಅದೂ ಕೂಡ 30 ಅಡಿಯಷ್ಟು ಹೈಟ್ ಇದ್ದರೆ ಪರವಾಗಿಲ್ಲ, ಇಲ್ಲೆಲ್ಲ 50 ಅಡಿ, 70 ಅಡಿ, 80 ಅಡಿ, 100 ಅಡಿ ಹೈಟ್ವರೆಗೂ ಕೂಡ ಗುಡ್ಡವನ್ನು ಕಡ್ದಿದ್ದೇವೆ. ಅದನ್ನು ಸ್ಲೋಪ್ ಕೊಡೋದಕ್ಕೆ ಪಕ್ಕದಲ್ಲಿ ಫಾರೆಸ್ಟ್ ಲ್ಯಾಂಡ್ ಬರುತ್ತೆ. ಫಾರೆಸ್ಟಲ್ಲಿ ನಾವು ವೈಡನ್ ಮಾಡೋದು ಭಾಳ ಕಷ್ಟ ಇದೆ. ಸೊ
ಈ ಸಂದರ್ಭದಲ್ಲಿ ಶಾಸಕ ಸಿಮೆಂಟ್ ಮಂಜು, ಜಿಲ್ಲಾಧಿಕಾರಿ ಸತ್ಯಭಾಮ, ಹೆಚ್ಚುವರಿ ಜಿಲ್ಲಾಧಿಕಾರಿ ಶಾಂತಲಾ, ಜಿಲ್ಲಾ ಪಂಚಾಯತ್ ಸಿಇಒ ಪೂರ್ಣಿಮಾ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಯೋಜನಾ ನಿರ್ದೇಶಕ ಪ್ರವೀಣ್, ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಸೇರಿದಂತೆ ಇತರರು ಹಾಜರಿದ್ದರು.